ನಮ್ಮದವ್ವ ಹತ್ತು ಹಕ್ಕಿ. ನಮ್ಮದವ್ವ ಹತ್ತು ಹಕ್ಕಿ ಚಿವ್ ಚಿವ್ ಅಂತಿತ್ತ. ಅದರಲ್ಲಿ ಒಂದು ಹಾರಿ ಹೋಗಿ ಎಷ್ಟು ಉಳಿದಿತ್ತ? ಅದರಲ್ಲಿ ಒಂದು ಹಾರಿ ಹೋಗಿ ಒಂಬತ್ತು ಉಳಿದಿತ್ತ. ನಮ್ಮದವ್ವ ಒಂಬತ್ತು ಹಕ್ಕಿ ಚಿವ್ ಚಿವ್ ಅಂತಿತ್ತ. ಅದರಲ್ಲಿ ಎರಡು ಹಾರಿ ಹೋಗಿ ಎಷ್ಟು ಉಳಿದಿತ್ತ? ಅದರಲ್ಲಿ ಎರಡು ಹಾರಿ ಹೋಗಿ ಏಳು ಉಳಿದಿತ್ತ. ನಮ್ಮದವ್ವ ಏಳು ಹಕ್ಕಿ ಚಿವ್ ಚಿವ್ ಅಂತಿತ್ತ. ಅದರಲ್ಲಿ ಮೂರು ಹಾರಿ ಹೋಗಿ ಎಷ್ಟು ಉಳಿದಿತ್ತ? ಅದರಲ್ಲಿ ಮೂರು ಹಾರಿ ಹೋಗಿ ನಾಲ್ಕು ಉಳಿದಿತ್ತ. ನಮ್ಮದವ್ವ ನಾಲ್ಕು ಹಕ್ಕಿ ಚೂ ಚೂ ಅಂತಿತ್ತ. ಅದರಲ್ಲಿ ಮೂರು ಹಾರಿ ಹೋಗಿ ಎಷ್ಟು ಉಳಿದಿತ್ತ? ಅದರಲ್ಲಿ ಮೂರು ಹಾರಿ ಹೋಗಿ ಒಂದು ಉಳಿದಿತ್ತ. ಮಕ್ಕಳೇ, ನಮ್ಮದವ್ವ ಹತ್ತು ಹಕ್ಕಿ ಹಾಡನ್ನು ಹೇಗೆ ಹಾಡೋದು ಅಂತ ನೋಡಿದ್ರಲ್ಲ, ನೀವು ಇನ್ನೊಂದು ಸತಿ ಈ ಹಾಡನ್ನು ಪ್ರಾಕ್ಟೀಸ್ ಮಾಡಿ. Thank you.